ಒಂದು ಮನೆಯಿಂದ ಹೆಣ್ಣು ನಾಲ್ಕು ಗೋಡೆ ಮಧ್ಯೆ ಇರಬಾರ್ದು, ಅವರು ಬರೀ ಮಡಕೆ ತೊಳೆಯೋದಕ್ಕೆ, ಪಾತ್ರೆ ತೊಳೆಯೋದಕ್ಕೆಲ್ಲ ಇರೋದು. ಸಮಾಜದಲ್ಲಿ ಆಕೆಯು ಕೂಡ ಸ್ಥಾನಮಾನಗಳಿದ್ದಾವೆ, ಗೌರವ ಇದೆ. ಹೆಂಗೆ ಪುರುಷ ಈ ಸಮಾಜದಲ್ಲಿ ಇದ್ದನೋ ಅಷ್ಟೇ ಸ್ಥಾನಮಾನಗಳು ಹೆಣ್ಣು ಮಕ್ಕಳಿಗೂ ಇದೆ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ. ಸೊ ಆ ಸಂವಿಧಾನ ಬಂದು 75 ವರ್ಷಗಳು ಕಳೆದ್ರೂ ಕೂಡ ಇದುವರೆಗೂ ಕೂಡ ಆ ಬದಲಾವಣೆ ಆಗಲಿಲ್ಲ. ಕಾರಣ ಏನಪ್ಪಾ ಅಂದ್ರೆ, ಹಿಂದೆ ಇತ್ತಲ್ಲ ಮನುವಾದ, ಮನುಸ್ಮೃತಿ ವ್ಯವಸ್ಥೆ, ಬ್ರಾಹ್ಮಣಶಾಹಿ ವ್ಯವಸ್ಥೆ, ಈ ಹೆಣ್ಣು ಮಕ್ಕಳು ಬರೀ ಭೋಗ ವಸ್ತುಗಳು, ಅವರು ಪುರುಷರ ಸೇವೆ ಮಾಡಕ್ಕಿರ್ಬೇಕು ಅಂತೇಳಿ ಹೇಳ್ಕೊಂಬಂತಲ್ಲ ಮನುಸ್ಮೃತಿ, ಮನುವಾದ, ಈ ಸಂವಿಧಾನದ ಇದೆಯಲ್ಲ ನಮ್ಮ ಬಾಬಾ ಸಾಹೇಬರು ಬರೆದ ಸಂವಿಧಾನ, ಅದರಂತೆ ಆ ಮನು ಸಂವಿಧಾನನೂ ಕೂಡ ಈ ದೇಶದಲ್ಲಿ ಇತ್ತು. ಸೊ ಆ ವ್ಯವಸ್ಥೆ ಹೆಣ್ಣು ಮಕ್ಕಳನ್ನ ಮನೆಯಿಂದ ಹೊರಗಡೆ ಬರದ ರೀತಿ, ಬೇರೆ ಬೇರೆ ಅವರು ಅವರ ಹಕ್ಕುಗಳನ್ನ ಕೇಳದ ರೀತಿ ನೋಡ್ಕೊಂಡಿತ್ತು. ಈ ಒಂದು ವ್ಯವಸ್ಥೆಯನ್ನು ಬದಲಾಯಿಸೋದಕ್ಕೆ ಬಾಬಾ ಸಾಹೇಬರು ಬಂದ್ರು, ಜ್ಯೋತಿಬಾ ಫುಲೆ, ಅದು ಬದಲಾವಣೆ ಆಗಲಿಲ್ಲ. ಸಂಘ ಸಂಸ್ಥೆಗಳು ಪ್ರಾರಂಭ ಆದವು. ಸಂಘ ಸಂಸ್ಥೆಗಳು ಪ್ರಾರಂಭ ಆದ್ರೂ ಕೂಡ ಮಹಿಳೆಯರು ಹೆಚ್ಚಾಗಿ ಬರ್ತಾ ಇಲ್ಲ. ಎಲ್ಲೇ ಒಂದು ರಾಜಕೀಯ ಪಕ್ಷದಲ್ಲಾಗ್ಲಿ ಎಲ್ಲೇ ಆದ್ರೂ ಕೂಡ ಹೆಂಡತಿ ಅಧ್ಯಕ್ಷರಾದ್ರೆ ಗಂಡ ಅಲ್ಲಿ ಅಧಿಕಾರವನ್ನ ಚಲಾಯಿಸ್ತಾರೆ. ಈ ಪರಿಸ್ಥಿತಿ ಈ ದೇಶದಲ್ಲಿ ಇರ್ತಕ್ಕಂಥದ್ದು. ಇದು ಎಲ್ಲೂ ಇಲ್ಲ, ಯಾವ ದೇಶದಲ್ಲೂ ಇಲ್ಲ. ಇಂಗ್ಲೆಂಡ್ ಅಲ್ಲಿ ಹೋದ್ರೆ ಇವತ್ತು ಬ್ರಿಟನ್ನಿನ ಪ್ರಧಾನಿ, ರಾಣಿ ಯಾರು ಅಂದ್ರೆ ಆ ಹೆಣ್ಣು. ರಾಜ ಅಲ್ಲಿ ಗಂಡು ಅಲ್ಲಿ ರಾಜ ಆಗೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಹೆಣ್ಣು ಎಲ್ಲಾ ಕಡೆನೂ ತನ್ನ ಹಕ್ಕುಗಳನ್ನ ಪಡ್ಕೊಂಡ್ರೆ ಇವತ್ತು ನೋಡಿದ್ದೀರ ನೀವು, ದೇವಾನು ದೇವತೆಗಳಿಗೆ ಹೆಣ್ಣನ್ನು ಹೋಲಿಸ್ತಾರೆ, ನದಿಗಳಿಗೆ ಹೋಲಿಸ್ತಾರೆ, ದೇಶಕ್ಕೆ ಹೋಲಿಸ್ತಾರೆ. ಆದ್ರೆ ಹೆಣ್ಣನ್ನ ಒಂದು ಕಡೆ ಬಂಧನದಲ್ಲಿ ಇಟ್ಟಿದ್ದಾರೆ. ಈ ಬಂಧನವನ್ನು ವಿಮುಕ್ತಿಗೊಳಿಸಬೇಕು ಅನ್ನೋದೇ ಚಳುವಳಿಯ ಉದ್ದೇಶ. 1974-75ರಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಇದಾರಲ್ಲ ಇಲ್ಲಿ ಕೆಳಗಡೆ, ಮಾವಳ್ಳಿ ಶಂಕರ್ ಅವರ ಪಕ್ಕದಲ್ಲಿ, ಅವರ ನೇತೃತ್ವದಲ್ಲಿ ಪ್ರಾರಂಭ ಆಗಿದೆ. ಆ ಚಳವಳಿ ಪ್ರಾರಂಭ ಆಗಿ ಹಿಂದೆಗೆ 50 ವರ್ಷಗಳು ಕಳೆದಿದೆ. ಆದರೂ ಕೂಡ ಈ ರಾಜ್ಯದಲ್ಲಿ ಇನ್ನೂ ಕೂಡ ನಮ್ಮ ದಲಿತರು ಎಚ್ಚೆತ್ತುಕೊಂಡಿಲ್ಲ. ಸೊ ಆ ಕಾರಣಕ್ಕೋಸ್ಕರ ಚಳವಳಿಯನ್ನ ನಮ್ಮ ತಾಲೂಕಲ್ಲಾದ್ರೂ ಕೂಡ, ಈ ರಾಜ್ಯದಲ್ಲಿ ಇದೆ ನಮ್ಮ ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ, ನಮ್ಮ ತಾಲೂಕಲ್ಲಿ ಒಂದು ಮಾದರಿ ತಾಲೂಕನ್ನಾಗಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ, ನಾವು ರಾಜ್ಯಕ್ಕೆ ಮಾದರಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಚಳುವಳಿಯನ್ನ ಪ್ರಾರಂಭ ಮಾಡಿದ್ವಿ. ನಾವು ನಮ್ಮ ತಾಲೂಕು ಪದಾಧಿಕಾರಿಗಳು, ಇಲ್ಲಿರ್ತಕ್ಕಂಥ ಜಿಲ್ಲಾ ಮತ್ತು ರಾಜ್ಯ ಪದಾಧಿಕಾರಿಗಳು ಎಲ್ಲರೂ ಸೇರಿಕೊಂಡು ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಈ ಹಿಂದೆ ಅನಗೊಂಡನಹಳ್ಳಿ ಹೋಬಳಿ ಪದಾಧಿಕಾರಿಗಳ ಆಯ್ತು, ಆಯ್ಕೆ ಪ್ರಕ್ರಿಯೆ ಡಿಸೆಂಬರ್ 12ಕ್ಕೆ ಆಯಿತು, 22ಕ್ಕೆ, ಸಾರಿ, ಈಗ 12ಕ್ಕೆ ನಮ್ಮ ಕಸಬಾ ಹೋಬಳಿ ಇವತ್ತು ಇಟ್ಕೊಂಡಿದ್ದೀವಿ. ಅದ್ರ ಜೊತೆಯಲ್ಲಿ ಬರೀ ಪುರುಷರು ಇದ್ರೆ ಸಾಲದು, ಮಹಿಳೆಯರು ಯಾವ ಚಳುವಳಿಯಲ್ಲಿ ಯಾವ ಪಾರ್ಟಿಯಲ್ಲಿ ಮುಂದಿರ್ತಾರೆ ಅದು ಯಶಸ್ವಿ ಆಗುತ್ತೆ. ಮಹಿಳೆಯರ ಪಾಲುದಾರಿಕೆ ಇಲ್ಲದೆ ಇರತಕ್ಕಂಥದ್ದು ಯಾವುದೇ ದೇಶ ಆಗ್ಬೋದು, ಯಾವುದೇ ಮನೆ ಆಗ್ಬೋದು, ಯಾವುದೇ ಒಂದು ಸಂಘಟನೆ ಆಗ್ಬೋದು, ಯಾವುದೇ ಒಂದು ರಾಜಕೀಯ ಪಾರ್ಟಿ ಆಗ್ಬೋದು, ಅದೆಂದಿಗೂ ಕೂಡ ಉದ್ಧಾರ ಆಗಲ್ಲ, ನಶಿಸಿ ಹೋಗುತ್ತೆ. ನೋಡಿ, ನಿಮ್ಮ ಮನೆಗಳಲ್ಲಿ ನೋಡಿ, ನಿಮ್ಮ ಪಾಲು ಎಷ್ಟಿದೆ ಅನ್ನೋದನ್ನ ನೀವು ನೋಡ್ಬೇಕಾಗಿದೆ. ಬೆಳಗ್ಗೆ 5 ಗಂಟೆಗೆ ಎದ್ರೆ ನೀವು ಮಲಗೋ ಪುರುಷ ಎಲ್ಲ ಹೋಗಿ ನಾನು ಸಂಪಾದನೆ ಮಾಡ್ಕೊಂಡ್ ಬರ್ತೀನಿ ಅಂತೇಳಿ ಹೊಸಕೋಟೆಗೆ ರೆಕಾರ್ಡ್ಸ್ ನೋಡ್ಕೊಂಡ್ ಬರ್ತೀನಿ ಅಂತ ತಾಲೂಕ್ ಆಫೀಸ್ಗೆ ಬಂದ್ರೆ ಅವನು ಅಲ್ಲೇ ಇಲ್ಲಿ ಸುತ್ತಾಡ್ಕೊಂಡು ಅವ ಹೋದ್ರೆ ಮನೆಗೆ ಎಲ್ಲವನ್ನ ಮಾಡ್ತಕ್ಕಂಥದ್ದು ಮಹಿಳೆನೇ. ಇವತ್ತು ಬಸ್ಗಳಲ್ಲಿ ನೋಡಿ, ಸಿದ್ದರಾಮಯ್ಯ ಬಿಟ್ಟಿರ್ತಕ್ಕಂಥ ಫ್ರೀ ಬಸ್ ಇದಾವಲ್ಲ, ಆ ಬಸ್ಗಳಲ್ಲಿ ನೋಡಿ ಹೆಣ್ಣು ಮಕ್ಕಳು ಬ್ಯಾಗ್ ತಗಲಾಕೊಂಡು ಬೆಳಗ್ಗೆನೆ ಕೆಲಸಕ್ಕೆ ಹೋಗಿ ಬಂದು ಮನೆಯಲ್ಲಿ ಸಂಜೆ ಬಂದು ಅಡಿಗೆ ಮಾಡ್ತಕ್ಕಂಥದ್ದು, ಬೆಳಗ್ಗೆ ಮಕ್ಕಳಿಗೆ ಇಟ್ಟು ಶಾಲೆಗೆ ಅವ್ರು ರೆಡಿ ಮಾಡಿ ಹೋಗ್ತಕ್ಕಂಥದ್ದು ಕೂಡ ಹೆಣ್ಣು ಮಕ್ಕಳೇ ಅಲ್ವಾ? ಅಲ್ಲ, ನನ್ನ ಜೊತೆ ಮಾತಾಡಿ ಇಲ್ಲೋ, ನಾನು ಹೇಳ್ತಕ್ಕಂಥ ತಪ್ಪಾದ್ರೆ ತಪ್ಪು ಅಂತೇಳಿ.
ಅಲ್ಲ, ನಿಜಾನೇ. ಹೆಚ್ಚು ಮಹಿಳೆಯರೇ ಇವತ್ತು ಬಸ್ಸಲ್ಲಿ ಕೆಲಸಗಳಿಗೆ ಹೋಗ್ತಾರೆ.
ಕೆಲಸಕ್ಕೆ ಹೋಗ್ತಾರೆ ಬಸ್ಸಲ್ಲೆಲ್ಲ ಎಲ್ಲದರಲ್ಲೂ ಶ್ರಮ ಪಟ್ಟು ಹೋಗಿ ದುಡಿತಕ್ಕಂಥದ್ದು.
ಎಲ್ಲಾ ರೀತಿಯಲ್ಲಿ ಮಹಿಳೆಯರು ಹೋಗ್ತಾರೆ ಸಂಪಾದನೆ ಮಾಡೋದಕ್ಕೆ.
ಮತ್ತೆ KGF ನೀವು ನಮ್ಮ ಮೇಡಮ್ ಅವ್ರಿಗೆ ಗೊತ್ತಿದೆ, ನಮ್ಮ KGF ಇಂದ ದೇವರಬಂದಿ ಮಾರ್ಗವಾಗಿ ಹಾದು ಹೋಗುತ್ತೆ ಟ್ರೈನು. ಆ ಟ್ರೈನಲ್ಲಿ ನೋಡಿದ್ರೆ ಪಾಪ ಹೆಣ್ಣು ಮಕ್ಕಳು 4 ಗಂಟೆಗೆ ಎದ್ದು ಹೇಳ್ತಾರೆ. ಅಲ್ಲಿ 4 ಗಂಟೆಗೆ ಎದ್ದು ಅವ್ರು ರೆಡಿ ಆಗೋದೇ ಟ್ರೈನಲ್ಲಿ. ಎಲ್ಲವನ್ನ ಮಾಡಿಟ್ಟು ಮನೆಯಲ್ಲಿ ಅವ್ರು ಬಂದು ಮೇಕಪ್ ಮಾಡ್ಕೊಳ್ಳೋದು, ಅವ್ರ ತಲೆ ಬಾಚ್ಕೊಳ್ಳೋದು ಕೂಡ ಟ್ರೈನಲ್ಲಿ ಬಾಚ್ಕೊಂಡು ವೈಟ್ ಫೀಲ್ಡು, ಬೆಂಗಳೂರು ಆ ಭಾಗಕ್ಕೆ ಹೋಗಿ ದುಡ್ಕೊಂಡು ಸಂಜೆ 6 ಗಂಟೆಗೋ 7 ಗಂಟೆಗೋ ಮತ್ತೆ ಅವ್ರು ಹೋಗೋಕೆ 8 ಗಂಟೆ 9 ಗಂಟೆ ಆಗುತ್ತೆ. ಆಗಲೂ ಹೋಗಿ ಅವರು ಮನೆ ಕೆಲಸವನ್ನ ಪಾತ್ರೆ ಹೆಣ್ಣು ಮಕ್ಕಳ ಪರವಾಗಿ ಒಂದು ತಾಯಿ ಹೃದಯವನ್ನು ಇಟ್ಟುಕೊಂಡು ಕಾನೂನುಗಳನ್ನು ಇವತ್ತು ನಮ್ಮ ಸಮಾನವಾಗಿ ಈ ಪುರುಷ ಪ್ರಧಾನ ಸಮಾಜದಲ್ಲಿ ನಮ್ಮ ಸಮಾನ ಕೂತ್ಕೊಳ್ಳೋದಕ್ಕೆ ಇಂದಿರಾ ಗಾಂಧಿ ಪ್ರಧಾನಿ ಆಗೋದಕ್ಕೆ ಅವಕಾಶ ಸಿಕ್ಕಿದ್ದು ಬಾಬಾ ಸಾಹೇಬರು ಬರೆದಂತ ಸಂವಿಧಾನದಲ್ಲಿ. ಅವರು ಹಿಂದೂ ಕೋಡ್ ಬಿಲ್ ಅನ್ನ ಮಂಡಿಸ್ತಾರೆ ನೆಹರು ಸರ್ಕಾರದಲ್ಲಿ. ಹಿಂದೂ ಕೋಡ್ ಬಿಲ್ ಅಲ್ಲಿ ಏನಿತ್ತು? ಹೆಣ್ಣು ಮಕ್ಕಳಿಗೆ ಆಸ್ತಿ ಹಾಕಿರಬೇಕು, ಹೆಣ್ಣು ಮಕ್ಕಳಿಗೆ ಅವರು ಈ ನನಗೆ ಮಂಡಿಸಿದ್ನಲ್ಲ ಹಿಂದೂ ಕೋಡ್ ಬಿಲ್, ಇದು ಮಂಡನೆ ಆಗ್ಲಿಲ್ಲ ಅಂದ್ರೆ, ಇದು ಜಾರಿ ಆಗ್ಲಿಲ್ಲ ಅಂದ್ರೆ ನಾನು ಆ ಸ್ಥಾನದಲ್ಲಿ ಇರಲ್ಲ ಅಂತೇಳಿ ಈ ದೇಶದಲ್ಲಿ ಪ್ರಪ್ರಥಮವಾಗಿ ಯಾರಾದ್ರೂ ಅವರ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿರ್ತಕ್ಕಂಥದ್ದು ಇದುವರೆಗೂ ಇದೆ. ಮಹಿಳೆಯರ ಪರವಾಗಿ ನಾನು ನನ್ನ ಹಕ್ಕು ಅಲ್ಲಿ ಚಲಾವಣೆ ಆಗ್ಲಿಲ್ಲ ಅಂದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಕ್ಕಂಥ ಅಂಬೇಡ್ಕರ್ ಅವರ ಒಂದು ತ್ಯಾಗ ಯಾರಾದ್ರೂ ಇದ್ರೆ ಅಂಬೇಡ್ಕರ್ ಅನ್ನು ಬಿಟ್ರೆ ಬೇರೆ ಯಾರೂ ಇಲ್ಲ. ಇವತ್ತೆಲ್ಲ ನಮ್ಮ ರಾಜಕಾರಣಿಗಳು ಅಧಿಕಾರಕ್ಕೆ ಅಂಟ್ಕೊಂಡ್ಬಿಟ್ಟಿದ್ದಾರೆ. ಅವ್ರು ಮಾಡ್ಬೇಕು, ಅವ್ರ ಮನೆಯವರು ಸಹ. ಈಗ ಅವನ 400 ಕೋಟಿ ಇದ್ರೆ ಅವ್ನ ಮನೆದು ಇನ್ನು ಬರೋ ವರ್ಷಕ್ಕೆ 1000 ಚಿಲ್ಲರೆ ಕೋಟಿ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ದುಡ್ಕೊಂಡಿದ್ದಾರೆ. ಆದ್ರೆ ಜನ ಹೋರಾಟಗಾರರು ಬರ್ಬೇಕಾದ್ರೆ ನಮ್ಮಲ್ಲಿ ಪ್ರಜ್ಞೆ ಬರಬೇಕಾಗುತ್ತೆ. ಪ್ರಜ್ಞೆ ಬಂದ್ರೆ ನಾವು ಯಾರು ಓಟನ್ನು ಮಾಡಬೇಕು, ಯಾರನ್ನ ಗೆಲ್ಲಿಸಬೇಕು, ಅವನು ನಮ್ಮ ಪರ ಇದ್ದಾನ ನಮ್ಮ ವಿರುದ್ಧ ಇದ್ದಾನ ಅನ್ನೋದು ಅರಿವು ಮೂಡ್ತಕ್ಕಂಥ ಕೆಲಸ ಎಲ್ಲ ಆಗುತ್ತೆ ಅಂದ್ರೆ ಅದು ಚಳುವಳಿಗಳು ಮಾಡ್ತವೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಇಂಥ ಚಳುವಳಿಗಳು ಆ ಕೆಲಸವನ್ನ ಮಾಡ್ತವೆ. ಅದರಿಂದ ನೀವು ಚಳುವಳಿಗಳ ಒಳಗಡೆ ಬರಬೇಕು. ನೀವು ಇವತ್ತು ನಮ್ಮ ಅಕ್ಕಂದರಿಗೆ ಮಾತಾಡೋಕೆ, ನಾನು ಮಾತಾಡಲ್ಲ, ನಾನು.